ಏನು ರಾಜಕಾರಣದ ವ್ಯವಸ್ಥೆ ಒಳಗೆ ಯಾವುದು ಸರಿ ಇಲ್ಲ ಇವತ್ತು. ಅದು ಸ್ವಚ್ಛ ಮಾಡೋರು ಯಾರು? ಹೌದಲ್ಲ? ಈಗ ರಾಜಕಾರಣಿಗಳಿಗೆ ಉದಾಹರಣೆ ಹೇಳ್ತೀನಿ ನಾನು. ರಾಜಕಾರಣಿಗಳಿಗೆ ನಮ್ಮಂಥವ್ರಿಗೆ ಈಗ ವ್ಯವಸ್ಥೆ ಚಲೋ ಐತಿ. ಎಲೆಕ್ಷನ್ ಬಂದಾಗ ಒಂದಿಷ್ಟು ಜಾತಿ ಮಾಡೋದು, ರೊಕ್ಕ ಕೊಡೋದು, ಗೆಲ್ಲೋದು. ನಮಗೆ ವ್ಯವಸ್ಥೆ ಚೇಂಜ್ ಮಾಡೋ ಉದ್ದೇಶ ಇಲ್ಲ. ಅರ್ಥ ಆತಲ್ಲ ಹೇಳೋದು? ವ್ಯವಸ್ಥೆ ನಮಗೆ, ಯಾಕೆ ನನಗಂದ್ರೆ ನನಗಂತಲ್ಲ, ನಮ್ಮ ರಾಜಕಾರಣಿಗಳ ವ್ಯವಸ್ಥೆ ಏನೈತಿ ಇಲ್ಲಿ ನಮಗೆ ಇದನ್ನು ಚೇಂಜ್ ಮಾಡ್ಬೇಕು ಅನ್ನೋ ಉದ್ದೇಶ ನಮಗಿಲ್ಲ. ನಾವು ಏನ್ ಬೇಕಾದ್ರೂ ಮಾಡೋದು, ಕೊನೆಗೆ ಲಾಸ್ಟಿಗೆ ಬಂದು ಒಂದಿಷ್ಟು ರೊಕ್ಕ ಕೊಡೋದು, ಒಂದಿಷ್ಟು ನೀ ಆ ಜಾತ್ಯವ, ನೀ ಈ ಜಾತ್ಯವ, ನೀ ಆ ಧರ್ಮದವ, ಈ ಧರ್ಮದವ ಅಂತೇಳಿ ನೀವು ನೋಡೋದು, ನಾವು ಎಮ್ ಎಲ್ ಎ ಆಗ್ಬಿಡ್ತದೆ, ಎಂ ಪಿ ಆಗ್ಬಿಡ್ತದೆ. ಇದನ್ನ ನಾವ್ಯಾಕೆ ಬದಲು ಮಾಡೋದು? ಮಾಡ್ತೇವೆ ನಾವು, ಬದಲು ಮಾಡೋದಿಲ್ಲ. ಬದಲು ಮಾಡೋ ಶಕ್ತಿ ನಿಮ್ಮ ಕೈಯಾಗಿದೆ. ಐದು ವರ್ಷಕ್ಕೂ ಮಟ್ಟ ಬರುತ್ತೆ ಶಕ್ತಿ, ದಿನ ಬರೋದಿಲ್ಲ. ಆ ಶಕ್ತಿ ನಿಮ್ಗೆ, ನೀವು ಬದಲಾವಣೆ ಮಾಡಬೇಕು ರಾಜಕಾರಣಿಗಳನ್ನ. ರಾಜಕಾರಣಿಗಳನ್ನ ಈಗ ಮೋದಿ ಆಗಲಿ, ರಾಹುಲ್ ಗಾಂಧಿ ಆಗಲಿ, ಸಿದ್ದರಾಮಯ್ಯರಾಗಲಿ, ಯಡಿಯೂರಪ್ಪನವರಾಗಲಿ, ನಮ್ಮ ದೇಶ ಒಬ್ಬರ ಕೈಲೇ ಸರಿ ಮಾಡೋಕ್ಕಾಗತ್ತೆ ಅಂತ ನೀವೇನು ತಿಳ್ಕೊಳ್ಳೋದ್ರೆ ಉತ್ತಮ. ಯಾರೇ ಇರಲಿ ಅವರು ರಾಜಕಾರಣಿಗಳು, ಅವರಿಂದ ದೇಶ ಬದಲಾಗೋದಿಲ್ಲ. ದೇಶ ಬದಲಾಗಬೇಕಾದ್ರೆ ಮೊದಲು ಗಾಂಧೀಜಿ ಏನು ಹೇಳ್ಯಾರ, be the change you want to see. ನೀವೇನು ಬದಲಾವಣೆಯನ್ನು ಬಯಸಿದ್ರೆ ಅದನ್ನು ಮೊದಲು ನಿಮ್ಮೊಳಗೆ ತಗೊಳ್ಳಿ ಅಂತಕ್ಕಂಥ ಮಹಾತ್ಮ ಗಾಂಧಿ ಅವ್ರು ಹೇಳಿದ ನೆನಪೈತೆ ಅಲ್ಲ, ಗೊತ್ತಿತ್ತಲ್ಲ. ಅದು ಆಗ್ಬೇಕಂದ್ರೆ ನಾವೆಲ್ಲರೂ ಬದಲಾವಣೆ ಆಗ್ಬೇಕು.
ಸಮಸ್ಯೆಗಳೆಲ್ಲ ಗೊತ್ತು ನಮಗೆ. ಯಾಕೆ ಹಂಗಾಗಿದೆ ಮೆಡಿಕಲ್, ಯಾಕೆ ಹಂಗಾಗಿದೆ ಸರ್ಕಾರಿ ವ್ಯವಸ್ಥೆ, ಯಾಕೆ ಸರಿ ಇಲ್ಲ, ಸರ್ಕಾರಿ ಹಾಸ್ಪಿಟ್ಲ್ಗಳು ಚೆನ್ನಾಗಿರ್ಬೇಕು, ಯಾಕೆ ಸರಿ ಇಲ್ಲ ಅಂದ್ರೆ ಯೋಚನೆ ಮಾಡಿ.
ಹೌದು,
ಸರಿ ಮಾಡಬೇಕಾದ್ರೆ ಸರ್ಕಾರ ಅಂದ್ರೆ ಯಾರು? ನಾವುಗಳು.
ನಾವುಗಳು
ಸರ್ಕಾರಿ ಇದು ಶಾಲೆ ಅಥವಾ ಸರ್ಕಾರಿ ಹಾಸ್ಪಿಟ್ಲ್ ಸರಿ ಹೋಗ್ಬೇಕಾದ್ರೆ ನಾವು ಕರೆಕ್ಟಾಗಿರ್ಬೇಕು, ನಾವು ಕೇಳೋ ಥರ ಇರಬೇಕು, ನಾವು ಅದಕ್ಕೋಸ್ಕರ ಓಟ್ ಹಾಕಿರ್ಬೇಕು.
ಕರೆಕ್ಟಾಗಿ ಎಸ್ ಹ್ಞೂ
ನೀವು ಯಾವತ್ತರ ಟಿ ವಿ ಡಿಬೇಟಲ್ಲಿ ಎಲೆಕ್ಷನ್ ಟೈಮಲ್ಲಿ ಈ ವಿಷಯಗಳು ಮಾತಾಡಿದೀವ ನಾವು?
ಮಾತಾಡಿಲ್ಲ.
ಯಾಕೆ ಮಾತಾಡ್ಬೇಕಾದ್ ಇದು? ಇವಾಗ ಎಲ್ಲರೂ ಮಾತಾಡ್ತೀವಿ, ಐದು ವರ್ಷ ಮಾತಾಡ್ತೀವಿ ನೋಡ್ರಿ, ಅಲ್ಲಿ ಹಾಸ್ಪಿಟ್ಲ್ ನೋಡ್ರಿ ಹೆಂಗಾಗಿದೆ, ಎಲ್ರಿ ಹೋದ್ರಿ ಇವರೆಲ್ಲ, ಇವ್ರನ್ನೆಲ್ಲ ಒದ್ದು ಓಡಿಸ್ಬಿಡ್ಬೇಕ್ರಿ ಅಂತ ನಾವು ಆವೇಶವಾಗಿ ಮಾತಾಡ್ತೀವಿ. ಎಲೆಕ್ಷನ್ ಟೈಮಲ್ಲಿ ಕೂತ್ಕೊಂಡು ಹಾ ನೋಡಿ ಸರ್ ಆ ಪಾರ್ಟಿಯವರು ಕರೆಕ್ಟ್ ಅಭ್ಯರ್ಥಿ ನಿಲ್ಸ್ಯಾರ, ಯಾಕಂದ್ರೆ ಅಲ್ಲಿ ಆ ಜಾತಿಯವ್ರು ಜಾಸ್ತಿ ಇರೋದ್ರಿಂದ ಇವ್ನ ಇಟ್ಬಿಟ್ಟು ಅವ್ರು ನೋಡಿತಾರ್ರಿ. ಇಲ್ಲಿ ನಮ್ಮ ಪ್ರಕಾರ ಸರ್ವೆ ಪ್ರಕಾರ ಈ ವ್ಯಕ್ತಿ ಬರ್ತಾನ್ರಿ, ಯಾಕಂದ್ರೆ ಈ ವ್ಯಕ್ತಿಗೆ ಅಲ್ಲಿ ಬಹಳ ಪವರ್ಫುಲ್ ರೀ ಅವರು, ಹಿಂಗೆ ಮಾತಾಡ್ತಾ ಇರ್ತೀವಿ ನಾವು. Why don't you talk correct ರೀ? ಆ ಕ್ಷೇತ್ರದಲ್ಲಿ ಏನೇನಾಗಬೇಕಾಗಿದೆ, ಸರ್ಕಾರಿ ಆಸ್ಪತ್ರೆ ಏನಾಗಿದೆ, ಅವ್ರ ಅಭ್ಯರ್ಥಿ ಕೇಳಿ ಏನಪ್ಪ ಸರ್ಕಾರಿ ಆಸ್ಪತ್ರೆ ಹಿಂಗಿದೆ, ಏನು ನಿಮ್ಗೆ ಏನು ಬಡ್ಜೆಟ್ ಬರುತ್ತೆ, ಏನು ಮಾಡ್ತೀರಾ ನೀವು? ಇನ್ನೊಂದು ಪಕ್ಷ ನೀವೇನು ಮಾಡ್ತೀರಿ? ಇಬ್ಬರನ್ನ ಎದುರುಗಡೆ ಕೂಡಿಸಿ, ಎಷ್ಟು ಫಂಡ್ ಇದೆ, ನಿಮ್ಗೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇದೆ, ಎರಡು ರೂಲ್ ಮಾಡಿರೋ ಪಾರ್ಟಿಗಳು, ಇಬ್ಬರನ್ನು ಕೂರಿಸಿ ಕೇಳಿ ಎಷ್ಟು ಎಷ್ಟು ಫಂಡ್ಸ್ ಬಂದಿತ್ತು, ಹೋದ ವರ್ಷ ಎಷ್ಟು ಫಂಡ್ಸ್ ಬಂದಿತ್ತು, ನಿಮ್ಗೆ ಅನುದಾನ ಎಷ್ಟು ಸಿಕ್ಕಿತ್ತು, ಏನೇನು ಮಾಡಿದ್ದೀರಾ ನೀವು, ನೆಕ್ಸ್ಟ್ ವರ್ಷದ ಏನು ಪ್ಲ್ಯಾನು ರೀ, ನಿಮ್ದೇನು ರೀ ಪ್ಲ್ಯಾನು, ಇವ್ರಿಗಿಂತ ಬೆಟರ್ ಪ್ಲ್ಯಾನ ಜನ ನಿಮ್ಗೆ ಓಟ್ ಹಾಕ್ತಾರೆ ಕೇಳ್ರಿ. ಈ ಇದನ್ನ ನಾವು ಯಾಕೆ ಮಾತಾಡಲ್ಲ?
ಅದೇ ಮಾತಾ ಮಾತಾಡ್ತಾ ಇಲ್ಲ, ಇಲ್ಲ ಮಾತಾಡ್ತಾ ಇಲ್ಲ.
ಮಾತಾಡಿ ಯಾವ ಥರ ಕೇಳಿದ್ದೀರಾ ನೀವು ಎಲೆಕ್ಷನ್ ಟೈಮಲ್ಲಿ?
ಯಾಕೆ ಹೇಳಿ? ಅವಾಗ ನಾವು ಕೇಳಲ್ಲ, ನೀವು ಕೇಳಲ್ಲ, ಅಲ್ಲೇನೋ ಮಾತಾಡ್ತಾ ಇರ್ತೀವಿ, ನಾವು ಹಿಂಗೆ ಕೂತ್ಕೊಂಡು ಅಲ್ಲಿಬ್ಬರಿಗೆ ಎರಡು ಕವಚ ಹಾಕ್ಬಿಟ್ಟು ಒಂದು ಚಾಕು ಕೊಟ್ಬಿಟ್ಟು ಕತ್ತಿ ಕೊಟ್ಬಿಟ್ಟು ಬಾಹುಬಲಿ ಥರ ಯಾರಿಗೆ ಗದ್ದುಗೆ, ಯಾರು ಗದ್ದುಗೆ, ಯಾರು ಈ ಸಿಂಹಾಸನನ ಏನೋ ಕೂತ್ಕೊಂಡು ರಾರಾಜಿಸ್ತಾರೆ ಅಂತ ನಾವೇ ರಾಜರನ್ನ ಕ್ರಿಯೇಟ್ ಮಾಡಿ.
ಹಾಂ,
ಸಿ ಮಾಧ್ಯಮಗಳದ್ದು ಇಂಪಾರ್ಟೆಂಟ್ ಅಲ್ಲ ಇವ್ರೆ.
ಇಂಪಾರ್ಟೆಂಟ್. ಹೌದು
ತಪ್ಪಿದೆ ಮಾಧ್ಯಮ.
ಆಮೇಲೆ ಜನ ಕೇಳ್ತಾರಲ್ಲ, ಫೋನ್ ಮಾಡಿ ಅವರು ಕೇಳ್ಬೇಕು ಆ ಟೈಮಲ್ಲಿ, ಎಲೆಕ್ಷನ್ ಟೈಮಲ್ಲಿ, ಸರ್ ಲೈವ್ ಲೈವಲ್ಲಿ ಕೇಳ್ಬೇಕು ಸರ್, ಇದಕ್ಕೆ ಮಾತಾಡಿ ಸರ್, ನೀವು ಸರ್ಕಾರಿ ಶಾಲೆಗಳು ಹಿಂಗಿದೆ ನೋಡಿ ಸರ್, ಫೋಟೋ ಕಳಿಸ್ತೀನಿ ನೋಡಿ ಸರ್, ನೀವು ವಾಟ್ಸಪ್ಪಲ್ಲಿ ತೋರಿಸಿ, ಅದಕ್ಕೆ ಏನು ಮಾಡ್ತಾರೆ ಕೇಳಿ, ಆರೋಗ್ಯ ವ್ಯವಸ್ಥೆ ಏನು ಮಾಡ್ತಾರೆ ಕೇಳಿ, ಬಡ್ಜೆಟ್ ಏನಿದೆ ಕೇಳಿ, ಪ್ಲಾನಿಂಗ್ ಏನಿದೆ, ಹೆಂಗೆ ಮಾಡ್ತಾರೆ, ಎಷ್ಟು ವರ್ಷ ಮಾಡ್ತಾರೆ, ಎಷ್ಟು ವರ್ಷ ಬಾಳಿಕೆ ಬರುತ್ತದು, ಇಂಥ ವಿಚಾರಗಳ ಚರ್ಚೆ ಆದಾಗ ಜನಕ್ಕೂ ಅವೇರ್ನೆಸ್ ಬರುತ್ತೆ ಅಲ್ವಾ ಎಲೆಕ್ಷನ್ ಟೈಮಲ್ಲಿ.
ಹೌದು, ಇವಾಗ ಪ್ರ
ಅಲ್ಲಿ ಅವ್ರು ಏನು ಮಾಡ್ತಾರೆ, ಒಂದೊಂದು ಡಿಬೇಟಲ್ಲಿ ಅವ್ರ ಕಡೆಯನ್ನ ಒಂದು ಐವತ್ತು ಜನ ಕರ್ಕೊ ಬಂದಿರ್ತಾರೆ. ಅವ್ರು ಏನೇ ಮಾಡಿದ್ರು ಅವ್ರಿಗೆ ಜೈ ಅಂತಾರೆ. ಈ ಥರದ್ದು ಆಗ್ತಾ ಇದೆ.
ಹಾಂ, ಅದೇ ಆ ಥರ ಆದಾಗ ಆಮೇಲೆ ಅದನ್ನ ನೋಡಿ ನಾವು ಯಾಮಾರಬಾರ್ದು.
ಹೌದು.
ಎಗೈನ್ ನಾನು ಹುಷಾರಾಗಬೇಕು ಒಬ್ಬ ಪ್ರಜೆಯಾಗಿ. ನಾವು ಅದನ್ನ ನೋಡ್ಬಿಟ್ಟು ನೂರಾರು ಜನ ಅವ್ನಿಗೆ ಜೈ ಅಂತಿದ್ ಕೂಡಲೇ ನಾನು ಕುರಿ ಥರ ಎಲ್ಲ ಅವನಿಗೆ ಜೈ ಅಂತವ್ರೆ, ನಾವು ಜೈ ಅನ್ಬೇಡಪ್ಪ ನಮ್ಗೆ ಯಾಕೆ ಅಂತ.
ಹೌದು, ಹಾಗೆ ಆಗ್ತಾ ಇದೆ ಅಲ್ವಾ ಸರ್?
ಇಲ್ಲ, ನಾನೊಬ್ಬ ಬದಲಾಗ, ನಾ ಅದೇ ಹೇಳಿದ್ದು, ಒಬ್ಬೊಬ್ಬ ಬದಲಾಗೋದು ಪ್ರಜಾಕೀಯ ಪ್ರಜಾಪ್ರಭುತ್ವ. ನೀವು ಒಬ್ಬರು ಬದಲಾಗಿ ನಾನು ನಂಗೆ ಇನ್ಮೇಲೆ ಇದಕ್ಕೆ ಹಾಕೋದು, ನಾನು ವಿಚಾರಕ್ಕೆ ಓಟ್ ಹಾಕೋದು. ನಾನು ಯಾರೇ ಬಂದು ಓಟ್ ಕೇಳಿದ್ರು ನಾನು ಈ ಕ್ವಶನ್ ಕೇಳ್ತೀನಿ, ಸರ್ ಎಷ್ಟು ವರ್ಷ ನಮ್ಮ ಕನೆಕ್ಟಿವಿಟಿಲಿ ಇರ್ತೀರಾ ಸರ್, ನನ್ನ ಡಿಮಾಂಡ್ಸ್ ಕೇಳ್ತೀರಾ, ಅದನ್ನು ಹೆಂಗೆ ಮಾಡ್ತೀರಾ, ನನಗೆ ರಿಪೋರ್ಟ್ ಕೊಡ್ತೀರಾ, ನಾಳೆ ನಾನು ಸರಿ ಇಲ್ಲ ಅಂದರೆ ನಂಗೆ ಆನ್ಸರ್ ಮಾಡ್ತೀರಾ ನೀವು? ಇದನ್ನು ಕೇಳಿದಾಗ ಅವನು ಯೋಚನೆ ಮಾಡ್ತಾನೆ ಅಲ್ವಾ?
ಹೌದು.